ವರ್ಕ್ಶಾಪ್ ಚೇಂಜ್ ಮಾಡಕ್ಕೆ ನಾನು ಏನು ಅನ್ಕೊಂಡಿದ್ದಾರೆ ಸರ್ ಇವರು ನನ್ನೇನು ಟಿಶ್ಯೂ ಪೇಪರಾ ಸರ್ ಹೆಣ್ಮಕ್ಳು ಅನ್ನೋದು ಕಾರ ವೀಕ್ಷಕರೇ ಸಪ್ತಶ್ವ ಗೆ ಸ್ವಾಗತ ರಾಮನಗರ ಜಿಲ್ಲೆಯ ಮಾಗಡಿಯಲ್ಲಿ ವರದಕ್ಷಿಣೆಗಾಗಿ ಸೊಸೆಯನ್ನು ಮನೆಯಿಂದ ಹೊರಹಾಕಿದ ಪ್ರಕರಣವು ಭಾರಿ ಚರ್ಚೆಗೆ ಕಾರಣವಾಗಿದೆ ಪ್ರತಿಷ್ಠಿತ ಮಾರುತಿ ಶಿಕ್ಷಣ ಸಂಸ್ಥೆಯ ಮಾಲೀಕ ಗಂಗರಾಜು ಅವರ ಪತ್ನಿ ವರಲಕ್ಷ್ಮಿ ಹಾಗೂ ಪುತ್ರ ರೂಪೇಶ್ ವಿರುದ್ಧ ಯುವತಿ ಪ್ರೀತಿ ಎಂಬಾಕೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಕಿರುಕುಳ ಆರಂಭವಾಗಿ ವರದಕ್ಷಿಣೆ ನೀಡದಿದ್ದರೆ ಮಗನಿಗೆ ಮತ್ತೊಂದು ಮದುವೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಯುವತಿ ತನ್ನ ಅಳಲನ್ನು ತೋಡಿಕೊಂಡಿದ್ದಾಳೆ ಗಂಡನೊಂದಿಗೆ ಮಾತುಕತೆ ನಡೆಸಲು ಅವಕಾಶ ನೀಡದಿರುವುದು ತವರು ಮನೆಗೆ ಹೋಗಲು ಬಿಡದಿರುವುದು ದೇವಾಲಯಕ್ಕೆ ಹೋದರೂ ಅನುಮಾನ ವ್ಯಕ್ತಪಡಿಸುವುದು ಸೇರಿದಂತೆ ಹಲವು ಆರೋಪಗಳನ್ನು ಮಾಡಿ ನ್ಯಾಯಕ್ಕಾಗಿ ಶಿಕ್ಷಣ ಸಂಸ್ಥೆ ಮುಂದೆ ಯುವತಿ ಕುಟುಂಬದಿಂದ ಪ್ರತಿಭಟನೆ ನಡೆಸಲಾಗ್ತಾ ಇದೆ ಕೊನೆಗೂ ಹಲ್ಲೆ ಮಾಡಿ ಮನೆಯಿಂದ ಹೊರಹಾಕಿದ ಹಿನ್ನೆಲೆಯಲ್ಲಿ ಯುವತಿ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ ಮನೆ ಬಿಟ್ಟು ಹೋಗು ಮನೆ ಸರ್ ವರ್ಷದಿಂದ ನನ್ನ ಮನೆಗೆ ಬಿಟ್ಕೊತಾ ಇಲ್ಲ ಸರ್ ನಮ್ಮ ಅತ್ತೆ ಮಾವಂದಿರು ಮನೆಗೆ ಬಿಟ್ಕೊತಾ ಇಲ್ಲ ಈ ಸ್ಕೂಲ್ ಇದೆ ಅಲ್ಲ ಇವರು ಓನರ್ ನಮ್ಮ ಮಾವ ಬಂದ್ಬಿಟ್ಟು ಮನೆಗೆ ಹೋದ್ರೆ ಮನೆಗೆ ಬರಬೇಡ ಅಂತ ಆಚೆ ಆಗ್ತಾ ಇದ್ದಾರೆ ಕಾರಣ ಏನಂದ್ರೆ ಅವರು ಬೇರೆ ಮದುವೆ ಮಾಡ್ಕೊತಾರಂತೆ ಸರ್ ಮಕ್ಳಿಗೆ ಬೇರೆ ಮದುವೆ ಮಾಡ್ಕೊತೀನಿ ನಾನು ಬೇರೆ ಹೆಣ್ಮಕ್ಳು ತರ್ತೀನಿ ಮೂರ್ ಮದುವೆ ಮಾಡ್ತೀನಿ ಹತ್ತು ಮದುವೆ ಮಾಡ್ತೀನಿ ಅಂತಾರೆ ಮದುವೆ ಆಗಿ ಒಂದೇ ಇಯರ್ ಆಗಿರೋದು ವರ್ಷಕ್ಕೊಂದೊಂದು ಚೇಂಜ್ ಮಾಡಕ್ಕೆ ನಾನು ಏನು ಅನ್ಕೊಂಡಿದ್ದಾರೆ ಸರ್ ಇವರು ನನ್ನ ಟಿಶ್ಯೂ ಪೇಪರ ಸರ್ ಹೆಣ್ಮಕ್ಳು ಅನ್ನೋದು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಹಿಂಗೆ ಹಿಂಸೆ ಕೊಡ್ತಿದ್ರು ಸರ್ ವರ್ಷದಿಂದ ಅದು ಡೌರಿ ಕೇಸು ಹತ್ತೋಗೊಂಬ ಇತ್ತೋಗೊಂಬ ಮನೇಲಿ ಒಡವೆ ಮಾಡ್ಕೊಂಡು ನಮ್ಮ ಅಪ್ಪ ಅಮ್ಮ ನಾನು ಒಬ್ಳೆ ಮಗಳಿರೋದು ನಮ್ಮ ಅಣ್ಣ ತೀರ್ಕೊಂಡ್ರು ಎರಡು ವರ್ಷದಿಂದ ಅಪ್ಪ ಅಮ್ಮ ಎಲ್ಲ ಹೇಳಿ ಮದುವೆ ಮಾಡಿದ್ದಾರೆ ಒಬ್ಳೆ ಮಗಳು ಇದು ಮಾಡಿ ನೋಡ್ಕೊಳ್ರಪ್ಪ ಅಂತೆಲ್ಲ ಮದುವೆಗೆ ಮುಂಚೆ ಎಲ್ಲ ಥರ ಭರವಸೆ ಕೊಟ್ಟು ಇಲ್ಲ ನಾವು ಸ್ಕೂಲ್ ನಡೆಸ್ತೀವಿ ನಾವೆಲ್ಲ ಇದು ವಿದ್ಯಾವಂತರು ಹಂಗೆಲ್ಲ ಇದು ಮಾಡಿಬಿಟ್ಟು ಎಲ್ಲ ಥರ ಹೇಳಿ ಮದುವೆ ಆಗಿ ಒಂದು ತಿಂಗಳಿಂದ ಟಾರ್ಚರ್ ಸ್ಟಾರ್ಟು ಸರ್ ಇದು ತಗೊಂಬಾ ಆಮೇಲೆ ನನ್ನ ಗಂಡ ಆದವರು ಪ್ರತಿಯೊಂದಕ್ಕೂ ಅತ್ತೆ ಪರ್ಮಿಷನ್ ಕೇಳಬೇಕು ಒಂದು ಎಂಟು ದಿನ ಟಚ್ ಮಾಡೋಕ್ಕೂ ಅವ್ರ ಅಮ್ಮ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಮುಟ್ಟಲ್ಲ ಅವ್ರಿಗೆ ಗುಲಾಮ್ಗಿರಿ ಬೇಕಂತ ಹೆಣ್ಮಕ್ಳಾದವರು ಬಂದು ವಾರಕ್ಕೆ ಇಲ್ಲಿ ಸ್ಕೂಲಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದ್ರು ಏನು ನಮ್ಮಲ್ಲಿ ಸ್ಟಾಫ್ಗಳು ಕಮ್ಮಿ ಇದ್ದಾರೆ ಬಂದು ವರ್ಕ್ ಮಾಡು ಇಲ್ಲಿ ಅಂತ ಅದಕ್ಕೂ ಒಪ್ಕೊಂಡು ಅವ್ರಿಗೆ ಮಾತಿಗೆಲ್ಲ ಬೆಲೆ ಕೊಟ್ಟು ನಾನು ಬಂದು ಬಿ ಕಾಮ್ಗೆಲ್ಲ ಟೀಚಿಂಗ್ ಮಾಡ್ತಾ ಇದ್ದೆ ಇಲ್ಲಿ ಟೀಚಿಂಗು ಸಿಕ್ಸ್ ಮಂತ್ಸ್ ಮಾಡಿಕೊಟ್ಟಿದ್ದೀನಿ ಎಲ್ಲ ಥರ ಅವಮಾನ ಮಾಡೋದು ಟಾರ್ಚರ್ ಮಾಡೋದು ಎಲ್ಲ ಮಾಡಿದ್ರು ಆಮೇಲೆ ಆರು ತಿಂಗಳು ಆದಮೇಲೆ ಬರಬೇಡ ನಿನ್ನ ಸ್ಕೂಲ್ಗೆ ನಿನಗೆ ಯಾವ್ಯೋಗೆಯೂ ಇಲ್ಲ ನಾನು ಎಮ್ ಬಿ ಎ ಮಾಡಿದ್ದೀನಿ ಬಟ್ ನಿನ್ಗೆ ಯಾವ್ಯೋಗನೂ ಇಲ್ಲ ಬರ್ಕೂಡ್ದು ನೀನು ಸ್ಕೂಲ್ಗೆ ಅಂತೆಲ್ಲ ಹೇಳಿ ಇದು ಮಾಡಿದ್ರು ಆಮೇಲೆ ಎಲ್ಲ ಮನೆಯವರು ಇರೋರು ಹೇಳ್ತಾರೆ ಮನೆ ಬಿಟ್ಟು ಆಚೆ ಹೋಗು ಏನ್ ತಿ ಆಚೆ ಹೋಗಬೇಕು ನಾನು ಕ್ವಶನ್ ಕೇಳಿದ್ರೆ ಮದುವೆ ಯಾಕೆ ಮಾಡ್ಕೊಬಂದ್ರಿ ಆಚೆ ಎಂತ ಹೋಗ್ಬೇಕು ಅಂತ ಕೇಳಿದ್ರೆ ಇಲ್ಲ ನನಗೆ ಇಷ್ಟ ಆಗಿಲ್ಲ ನೀನು ನಾನು ಬೇರೆ ಮದುವೆ ಮಾಡ್ಕೊತೀನಿ ನಾನು ಬೇರೆ ನಮ್ಮ ಮಾವನೇ ಹೇಳ್ತಾರೆ ನಾನು ಹತ್ತು ಮದುವೆ ಮಾಡ್ತೀನಿ ನನ್ನ ಮಕ್ಕಳಿಗೆ ನನ್ನ ಹತ್ರ ದುಡ್ಡು ಐತೆ ನನಗೇನು ಹೆಣ್ಮಕ್ಳು ಕ್ಯೂ ಅಲ್ಲಿ ನಿಂತ್ಕೊತಾರೆ ನಾನು ಮದುವೆ ಮಾಡ್ಕೊಳಕ್ಕೆ ನೀನು ಮನೆ ಬಿಟ್ಟು ಆಚೆ ಇರು ಅಂತ ಹೇಳ್ಬಿಟ್ಟು ಆ ವರ್ಷದಿಂದ ಟಾರ್ಚರು ಸರ್ ಮದುವೆ ಆಗಿ ವರ್ಷನೇ ಆಗಿರೋದು ತಿಂಗಳಿಗೆ ಟಾರ್ಚರ್ ಸ್ಟಾರ್ಟ್ ಆಯಿತು ಎಲ್ಲರದು ಅತ್ತೆ ಹೊಡಿಯೋದು ನಾದ್ನಿ ಹೊಡೆಯೋದು ಎಲ್ಲ ಥರ ಹೊಡಿಯೋದು ತಿಂಗ್ಳಿಗೆ ಮುಂಚೆ ಹಿಂಗೇನೇ ಎಲ್ಲ ಥರ ಹೊಡೆದು ಸಾಯಿಸೋ ಲೆವೆಲ್ವರೆಗೂ ಬಂದರು ಅವಾಗ ಹಿಂಗೋ ತಪ್ಪಿಸ್ಕೊಂಡು ನಾನು ಆಚೆ ಬಂದು ಪೊಲೀಸವರಿಗೆ ಫೋನ್ ಮಾಡಿ ಕಂಪ್ಲೇಂಟು ಎಲ್ಲ ಕೊಟ್ಟಿದ್ದೀವಿ ಈ ಥರ ಆಯಿತು ಅಂತ ಬಟ್ ಪೊಲೀಸವರು ಸಹ ಏನೂ ಆ್ಯಕ್ಷನ್ ಇಲ್ಲ ಸರ್ ಈಗ ಇವ್ರು ಸ್ಕೂಲ್ ಇದೆ ಇಲ್ಲಿ ಲೋಕಲ್ ಅವರು ದುಡ್ಡಿದೆ ಅಂತ ಹೇಳಿಬಿಟ್ಟು ಅದು ಏನಂತ ಗೊತ್ತಿಲ್ಲ ಅವ್ರನ್ನ ಯಾರು ನಮ್ಮ ಅತ್ತೆ ಆಗಲಿ ನಮ್ಮ ನಾದ್ನಿ ಆಗಲಿ ಎಲ್ಲ ಹೊಡೆದಿದ್ದಾರೆ ಯಾರನ್ನೂ ಕರ್ಸೇ ಇಲ್ಲ ಅವರು ಸ್ಟೇಷನ್ಗೆ ನಾವು ಮಾತ್ರ ದಿನ ಹೋಗ್ತಾ ಇದ್ದೀವಿ ಸ್ಟೇಷನ್ ಭಾಗಲಲ್ಲಿ ಬೆಳೆ ಒಳಗೆ ಹೋದ್ರೆ ಸಂಜೆವರೆಗೂ ಕೂತ್ಕೋಬೇಕು ದಿನ ಹೋದಾಗೆಲ್ಲ ಅವರಿಲ್ಲ ಇನ್ಸ್ಪೆಕ್ಟರ್ ಇಲ್ಲ ಅವರಿಲ್ಲ ಅಂದ್ಬಿಟ್ಟು ಕಾಯಿಸಿ ಕಾಯಿಸಿ ಕಳ್ಸ್ತಾ ಇದ್ದಾರೆ ನನಗೆ ಮನೆ ಹತ್ರ ಮೂರು ದಿನದಿಂದ ತಿರುಗ್ತಾ ಇದೀನಿ ಸರ್ ಮೊನ್ನೆ ಹೋಗ್ಬಿಟ್ಟು ಸ್ಟೇಷನ್ಗೆ ಹೋದ್ರೆ ನೀನು ಮನೆಗೆ ಹೋಗಮ್ಮ ಅಂತ ಅಂದ್ರೆ ಅವ್ರು ಏನೂ ಕರೀಲೂ ಇಲ್ಲ ಏನೂ ಇದು ಮಾಡ್ಲಿಲ್ಲ ಮನೆಗೆ ಹೋಗಮ್ಮ ಅಂದ್ರು ಮನೆಗೆ ಹೋದ್ರೆ ಬಾಗ್ಲು ಹಾಕೋತಾರೆ ಇಲ್ಲ ಇರಲ್ಲ ಯಾರು ಒಳಗಡೆನೆ ಇದ್ಕೊಂಡು ಬಾಗ್ಲು ಓಪನ್ ಮಾಡ್ತಾ ಇಲ್ಲ ನಾನು ಎಲ್ಲಿಗೆ ಹೋಗ್ಬೇಕು ಆಗಲೇ ಒಂದು ಸಿಕ್ಸ್ ಸೆವೆನ್ ಮಂತ್ಸಿಂದ ಸ್ಟಾರ್ಟ್ ಆಗಿದೆ ಸರ್ ಅಂದರೆ ಬಟ್ ಮನೇಲೇ ಇತ್ತು ಯಾರಿಗೂ ಹೇಳ್ಕೊಂಡಿರಲಿಲ್ಲ ಯಾವಾಗ ಎಕ್ಸ್ಟ್ರೀಮ್ ಲೆವೆಲ್ಗೆ ಬಂತು ನಂಗೆ ಆಗಲಿಲ್ಲ ಅವಾಗ ನಮ್ಮ ಪೇರೆಂಟ್ಸ್ಗೆಲ್ಲ ಹೇಳ್ಕೊಂಡೆ ನಮ್ಮ ಪೇರೆಂಟ್ಸು ಏನು ಕಪ್ಪ ಹೀಗೆಲ್ಲ ಮಾಡ್ತಿದ್ಯಾ ಅಂತ ಫೋನ್ ಮಾಡಿದ್ರೆ ಮದುವೆ ಮೇಲೆ ನಿನ್ನ ಮೂರನೇ ವ್ಯಕ್ತಿ ನೀನು ಯಾರ ಹೇಳೋಕ್ಕೆ ಅಂತ ನಮ್ಮ ತಂದೆಗೆ ಧಮಕಿ ಆಗ್ತಾರೆ ಆಮೇಲೆ ಇವರು ಸಾಲ್ದು ಅಂತ ಇನ್ನೊಂದು ತರ್ಡ್ ಪರ್ಸನ್ನ ಕರ್ಸ್ತಾರೆ ಸರ್ ನಮ್ಮ ಅತ್ತೆ ಕಡೆಯಿಂದ ಸಂಬಂಧಿ ಹರೀಶ್ ಅಂತ ಅವರು ಅವರು ಬರ್ತಾರೆ ಒತ್ತಂದೊತ್ತಲ್ಲಿ ಬಂದ್ಬಿಟ್ಟು ಮಿಸ್ಬಿಹೇವ್ ಮಾಡೋದು ನಾನು ಅಡುಗೆ ಮನೇಲಿ ಏನಾದ್ರು ಅಡುಗೆ ಮಾಡ್ತಾ ಇದ್ರು ಬರ್ತಾರೆ ಅಡುಗೆ ಮನೆಗೆಲ್ಲ ಬರ್ತಾರೆ ಟಚ್ ಮಾಡೋಕೆಲ್ಲ ಟ್ರೈ ಮಾಡ್ತಾರೆ ನಾನು ಅದನ್ನ ಹೋಗ್ಬಿಟ್ಟು ಹಸ್ಬೆಂಡ್ ಹೇಳಿದ್ರು ಹಸ್ಬೆಂಡ್ ಏನು ರಿಯಾಕ್ಷನ್ ತಗೊಳ್ಳಲ್ಲ ನೀನೇನು ಕ್ವಶನ್ ಮಾಡ್ಕೊಡ್ದು ಬಾಯ್ ಮುಚ್ಕೊಂಡು ಮನೇಲಿ ಬಿದ್ದಿರಂಗಿದ್ರೆ ಬಿದ್ದಿರೋ ಇಲ್ಲ ಮನೆ ಬಿಟ್ಟು ಆಚೆ ಹೋಗೋ ಅವ್ರು ಯಾವಾಗ ಮಿಸ್ಬಿಹಿಹೇವ್ ಮಾಡಿದ್ರು ನನಗೆ ಅದೆಲ್ಲ ತಡ್ಕೊಳ್ಳೋಕಾಗದೆಲ್ಲ ಕ್ವಶನ್ ಮಾಡಿದ್ರೆ ನೀನು ಮನೆ ಬಿಟ್ಟು ಆಚೆ ಹೋಗು ಎಲ್ಲ ಥರ ಯಾರು ಮನೇಲಿ ಮಾತಾಡ್ತಿರ್ಲಿಲ್ಲ ಸರ್ ಆಗಲೇ ಐದು ತಿಂಗಳಿಂದ ಮನೆ ಬಿಟ್ಟು ಆಚೆಗೂ ಹೋಗ್ಬಾರ್ದು ಒಂದು ದೇವಸ್ಥಾನಕ್ಕೆ ಹೋದ್ರೆ ಸೂಳೆ ಮನೆ ಮಕ್ಕಳಂತೆ ದೇವಸ್ಥಾನಕ್ಕೆ ಹೋಗೋದು ನಮ್ಮ ಮಾವ ಬೈತಾರೆ ಈ ಸ್ಕೂಲ್ ನಡೆಸೋರು ಹಾಕ್ಬಿಟ್ಟು ಸೂಳೆ ಮನೆ ಮಕ್ಕಳು ದೇವಸ್ಥಾನಕ್ಕೆ ಹೋಗ್ತಾರೆ ಸರ್ ಹಂಗಿದ್ರೆ ಅವ್ರ ದೇವಸ್ಥಾನಕ್ಕೆ ಹೋದ್ರೆ ಏನಂತ ಹೇಳಬೇಕು ಎಲ್ಲೂ ಹೋಗೋಂಗಿಲ್ಲ ಸರ್ ಮನೆ ಬಿಟ್ಟು ಆಚೆ ಹೋದ್ರೆ ಎಲ್ಲಿ ನಮ್ಮ ವಿಷಯ ಬೇರೆಯವ್ರ್ ಗೊತ್ತಾಗ್ಬಿಡುತ್ತೆ ನಮ್ಮ ತಂದೆ ತಾಯಿ ಮನೆಗೂ ಹೋಗಕ್ಕೆ ಬಿಡ್ತಾ ಇರಲಿಲ್ಲ ಕೂಡ ಹಾಕೊಂಡು ಎಲ್ಲ ಇದು ಮಾಡಿ ಹೊಡೆದು ನಾನು ಇಲ್ಲ ನನ್ನ ಗಂಡ ಬೇಕು ಅಂತ ಅಲ್ಲೇ ಸ್ಟ್ರಾಂಗಾಗಿ ಕೂತ್ಕೊಂಡೆ ನಾನು ಯಾವಾಗ ಮನೆ ಬಿಟ್ಟು ಹೋಗಲಿಲ್ಲ ಎಲ್ಲ ಹೊಡಿಯೋ ಅಂತ ತಂದು ಸಾಯಿಸೋ ಅಂತಕ್ಕೆ ತಂದರು ಅವತ್ತು ಹೆಂಗೋ ನನ್ನ ಗುಡ್ ಟೈಮ್ ಅನಿಸುತ್ತೆ ಬಚಾವ್ ಆಗ್ಬಿಟ್ಟು ಬಂದಿದ್ದೀನಿ ಸರ್ ಅವತ್ತು ಬಂದು ನಾನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಪೊಲೀಸವ್ರು ಏನೂ ನೀಟಾಗಿ ಆ್ಯಕ್ಷನ್ ತಗೊಳ್ತಾ ಇಲ್ಲ ಒಂದು ತಿಂಗಳಾಗಿದೆ ಸರ್ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು ಈ ವಿಷಯಕ್ಕೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ ದಿನಾ ಸ್ಟೇಷನ್ ಹತ್ರ ಕರ್ಸ್ತಾರೆ ಇವತ್ತು ನಾವಿರಲ್ಲ ಇವತ್ತು ಬ್ಯುಸಿ ಇದ್ದೀವಿ ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹಿಂಗೆ ಕಳಿಸ್ತಾ ಇದ್ದಾರೆ ಮೂರು ದಿನದಿಂದ ನಮ್ಮ ಮನೆಗೆ ಹೋಗೋಕ್ಕೆ ನಾನು ಪರ್ಮಿಷನ್ ತೊಗೊಂಡು ಹೋಗಬೇಕಂತ ಮನೆಗೆ ಹೋದ್ರೆ ಮನೆಗೆ ಎಂಟ್ರಿ ಇಲ್ಲ ನಿನ್ ಗಂಡನ ಹತ್ರ ಹೋಗು ಅಂತಾರೆ ಗಂಡ ಹದಿನೈದು ದಿನದಿಂದ ಮನೇಲಿಲ್ಲ ಎಲ್ಲಿಗೆ ಹೋಗಿ ನಾನು ಕೇಳಿ ಗಂಡ ಆದವ್ರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ ಪಿಕ್ ಮಾಡಿದ್ರು ನಾನು ವರ್ಷಕ್ಕೆ ನಾನೇನೋ ಬಿಸ್ನೆಸ್ ಮಾಡ್ತೀನಿ ಬಿಸ್ನೆಸ್ ಸೆಟ್ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತಾರೆ ಅವ್ರ ವರ್ಷದವರೆಗೂ ನಾನು ಹಿಂಗೆ ಬಿದ್ದಿರಲ್ಲ ನನ್ನಮ್ಮನೆಯಲ್ಲಿ ಬಿದ್ದಿರೋಕ್ಕಾಗತ್ತ ಮದ್ವೆ ಆಗ್ಬಿಟ್ಟು ಯಾರು ಆಗಬೇಕು ಅಂತ ಸರ್ ನಾನು ನನ್ನ ಗಂಡನ ಜೊತೆ ಬಾಳ್ತೀನಿ ನನ್ನ ಗಂಡ ಬರಲಿ ಇಲ್ಲಿ ಕರ್ಕೊಂಡು ಹೋಗಲಿ ಅಷ್ಟೇ ನಾನು ಬಾಳಕ್ಕೆ ರೆಡಿ ಇದ್ದೀನಿ ನಾನು ಬದುಕಿದಾಗಲೇ ನ್ಯಾಯ ಕೊಡಿಸಿ ನಾನು ಏನಾದರೂ ನನಗೂ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ ಸರ್ ನಮ್ಮ ಅಣ್ಣಗೆ ಕಳ್ಕೊಂಡು ನಮ್ಮ ತಂದೆ ತಾಯಿ ನನ್ನ ಕಳ್ಕೊಂಡ್ರೆ ಅವ್ರು ಇರಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಜೀವ ಉಳಿಸ್ಕೊಂಡಿದ್ದೀನಿ ನನಗೆ ಗಂಡ ಬರಬೇಕು ನನಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇ ಅವ್ರು ಬರಲಿ ನಾನು ಕರ್ಕೊಂಡೋಗ್ಲಿ ಬಾಳ್ಸ್ಲಿ ಮದುವೆ ಮಾಡ್ಕೊಂಡು ಏನು ಮದುವೆ ಮಾಡ್ಕೊಂಡು ಬೇಡ ಅಂದರೆ ಏನು ಟಿಶ್ಯೂ ಪೇಪರ ಸರ್ ನಾನು ಯೂಸ್ ಮಾಡ್ಕೊಂಡು ಬಿಸಾಕಕ್ಕೆ ತಿಂಗಳಿಗೊಂದು ಸತಿ ನಾನು ಹೊಸ ಮದುವೆ ಮಾಡ್ಕೊತೀನಿ ಅವ್ರ ಹತ್ರ ದುಡ್ಡಿರ್ಬೋದು ವರ್ಷಕ್ಕೊಂದ್ ತರ್ಬೋದು ನಾವು ಹೆಣ್ಮಕ್ಳು ಎಲ್ಲಿಗೆ ಹೋಗೋಣ ಸರ್ ಒಂದು ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಗಂಡ ಬರಬೇಕು ನಾನು ಬಾಳಕ್ಕೆ ರೆಡಿ ಇದ್ದೀನಿ ಗಂಡ ಬಂದು ಬಾಳಿಸಬೇಕು ಈ ಮನೆ ಸೊಸೆನೇ ಈ ಲೆವೆಲ್ಗೆ ಮೇಲೆ ಮಕ್ಳಿಗೆ ಏನು ಎಜುಕೇಷನ್ ಕೊಡ್ತಾರೆ ಸರ್ ಇವರು ಇಲ್ಲಿ ಸರ್ ಕಾರಣ ಏನು ಇಲ್ಲ ಸರ್ ಸಿಲ್ಲಿ ಸಿಲ್ಲಿ ವಿಷಯ ನಮ್ಮ ಅತ್ತೆಗೆ ಗುಲಾಮಗಿರಿ ಮಾಡ್ಬೇಕಂತೆ ಹಸ್ಬೆಂಡ್ ಜೊತೆ ಮಾತಾಡಂಗಿಲ್ಲ ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಂತೆ ಸ್ಕೂಲಿಗೆ ಬರಬೇಕು ಇಲ್ಲಿ ವರ್ಕ್ ಮಾಡಬೇಕು ಮನೆಗೆ ಹೋಗಬೇಕು ಮನೆ ಕೆಲಸ ಮಾಡಬೇಕು ಬಾಯಿ ಮುಚ್ಕೊಂಡ್ ಬಿದ್ದಿರ್ಬೇಕು ಗಂಡನ್ಗೆ ನಾನು ಒಂದ್ ಏನು ಮಾತಾಡಲ್ಲ ಗಂಡ ಆದವರು ಅಷ್ಟೇ ನಮ್ಮ ಅತ್ತೆ ಹೇಳಿಲ್ಲ ಅಂದ್ರೆ ಟಚ್ ಮಾಡಲ್ಲ ಹೆಂಡ್ತಿ ಅಂತ ಪಕ್ಕನೂ ಬಂದು ಮಲ್ಕೊಳ್ಳಲ್ಲ ಅತ್ ಅತ್ತೆ ಕೂತ್ಕೊಂಡ್ರೆ ಕೂತ್ಕೋಬೇಕು ನಿಂತ್ಕೊಂಡ್ರೆ ನಿಂತ್ಕೋಬೇಕು ಮಿಷಿನ್ ತರ ಇರ್ಬೇಕಂತೆ ಆ ಮನೆಯಲ್ಲಿ ನಾನು ಯಾವಾಗ ಯಾಕೆ ಈ ತರ ಇದ್ ಮಾಡ್ತಾ ಇದ್ದೀರಾ ಅಂತ ಎಲ್ಲಕ್ಕೆ ನಾನು ಎಮ್ ಬಿ ಎ ಮಾಡಿದ್ದೀನಿ ಸರ್ ನಾನು ವರ್ಕ್ ಮಾಡ್ತಿದ್ದೆ ಮುಂಚೆ ಎಮ್ ಬಿ ಎ ಮಾಡಿದೀನಿ ನನ್ಗೆ ಯಾಕೆ ಈ ತರ ನಡ್ಸ್ಕೊತಾ ಇದ್ದೀರಾ ಮದುವೆ ಆಗಿ ಅಂತ ಕ್ವಶನ್ ಮಾಡ ನೀನ್ ನನ್ಗೆ ರಿಟನ್ ಕ್ವಶನ್ ಕೊಡ್ತೀಯಾ ಮನೆ ಬಿಟ್ಟು ಆಚೆ ಹೋಗು ನೀನ್ ಬೇಡ ನಾವು ಇನ್ನೊಂದ್ ಮದುವೆ ಮಾಡ್ಕೊತೀವಿ ಗಂಗರಾಜ್ ಒಂದ ಗಂಗರಾಜು ಅಂತ ನಮ್ಮ ಬೀಗರು ವರಲಕ್ಷ್ಮಿ ಅಂತ ನಮ್ಮ ಬೀಗ್ತಿ ಅವ್ರಿಗೂ ಒಂದು ಹೆಣ್ಮಗು ಇದೆ ಸರ್ ನಮ್ಮ ಮಗಳು ವಯಸ್ಸೊಳ್ಳೆನೆ ಅವ್ರು ಹೇಳ್ತಾರೆ ಒಂದು ಹೆಣ್ಮಗಳನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ಸಾ ಪೊಲೀಸ್ ಸ್ಟೇಷನ್ ಮುಂದೆನೇ ಸರ್ಕಲ್ ಇನ್ಸ್ಪೆಕ್ಟ್ರ್ ಮುಂದೆನೇ ಹೇಳ್ತಾರೆ ಸಾಯಿಸ್ಲಿ ಬಡಿಲಿ ಒಡಿಲಿ ಅವಳು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕು ಹೆಂಗೆ ಆಚೆಗೆ ಹೋಗಿ ಪೊಲೀಸ್ನವ್ರು ಫೋನ್ ಮಾಡಿ ಕರ್ಸ್ಕೊತಾಳ ಅವಳು ಯಾವ ಧೈರ್ಯದ ಮೇಲೆ ಹೋಗ್ತಾಳೆ ನಮ್ಮ ಮನೆಗೆ ಬಂದ ಮೇಲೆ ಅವಳು ಸಾಯಿಸಿದ್ರು ನಮ್ಮ ಮನೆ ಒಳಗೆ ಇರ್ಬೋದು ಹೆಣ್ಮಕ್ಳನ್ನ ಸಾಯಿಸ್ಲಿ ಅಂತ ನಾವು ಇನ್ನೊಬ್ಬರು ಮನೆಗೆ ಮದುವೆ ಮಾಡ್ಕೊಡ್ತೀವ ಇಪ್ಪತ್ತೈದು ವರ್ಷ ಸಾಕ್ಬಿಟ್ಟು ಇನ್ನೊಂದು ಮನೆಗೆ ಸಾಯಿಸೋಕೆ ಕೊಡೋಂಗಾದ್ರೆ ಹೆಣ್ಮಕ್ಳು ಯಾಕೆ ಮದುವೆ ಮಾಡಬೇಕು ನಮ್ಮಲ್ಲೇ ಇರಿಸ್ಕೊಂಡು ನಾವು ಸಾಕಕ್ಕಾಗಲ್ವ ಇಪ್ಪತ್ತೈದು ವರ್ಷ ಇಟ್ಟನ್ನು ಹಾಕಿರೋರು ನಾವು ಸಾಕೋಕ್ಕಾಗಲ್ವಾ ಒಡ್ಸ್ದಿಂದ ಅವ್ರು ಗಂಡ ಆದವನು ನಾವು ಅಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿದ್ರು ಹುಡುಗಿ ದುಡಿತಾ ಇದ್ರು ಅವಳು ಮದುವೆ ಮಾಡ್ಕೊ ಬಂದ್ರು ಒಂದು ಟಿಶ್ಯೂ ಪ್ಯಾಡ್ ಪ್ಯಾ ಇದರಿಂದ ನಾವು ನಮ್ಮ ತವ್ರ ಮನೆಯಿಂದ ಕೊಟ್ಟು ಇದ್ದೀವಿ ಸರ್ ಒಂದು ಹೆಣ್ಮಗುಗೆ ಒಂದು ಶಾಂಪು ಹಾಕೋ ಶಾಂಪು ಕೂಡ ಕೊಡಿಸಲ್ಲ ಗಂಡ ಆದೋನು ಏನು ಮದುವೆ ಆಗಬೇಕು ಸರ್ ಇಂಥ ಈ ಸಂಪತ್ತಿಗೆ ಹೆಣ್ಮಕ್ಳನ್ನ ಹೆಣ್ಮಕ್ಳನ್ನ ಬಿಟ್ಟು ಬಿದ್ದಿರ್ತಾರ ಹಾ ಈಗ ಆಚೆ ಹಾಕಿದ್ದಾರೆ ಬಾತ್ರೂಮ್ನ ಹೇಳ್ತಾರಂತೆ ನಮ್ಮ ಬೀಕ್ತಿ ಆಸಿಡ್ ಹಾಕ್ಬಿಟ್ಟು ಕೈಲಿ ಬಾತ್ರೂಮ್ ತೊಳಿಬೇಕಂತೆ ಕೈಲಿ ಬಾತ್ರೂಮ್ ತೊಳಿತಾರ ಕೈ ಇದಾಗಲ್ವಾ ಅಂದ್ರೆ ನಿಮ್ಮ ಅಪ್ಪನ ಮನೆ ಆಳಿಕ್ಕಿದ್ರ ಅಂತ ಕೇಳ್ತಾರಂತೆ ಆಳಿಕ್ಕಿಲ್ಲ ಅಂತ ನಾವು ಬಡವರಾದ ತಕ್ಷಣ ಮಕ್ಳು ಕೈಲ ಬಾತ್ರೂಮ್ ತೊಳಿಸಿ ನಾವು ಜೀವನ ಮಾಡ್ತೀವ ಸರ್ ಬ ಗಂಡ ಅದನ್ನು ಕಟ್ಕೊಂಡಿದ್ದಾನಲ್ವ ಸರ್ ಅವತ್ತು ಅವತ್ತು ಭರವಸೆ ಕೊಟ್ಟು ಈಗಿನ ಕಾಲದ ಮಕ್ಕಳು ಆಗಿನ ಕಾಲ್ ಥರ ಏನು ನಾವು ಮಾತುಕತೆ ಆಡದಿರೇ ಮದುವೆ ಮಾಡಿಕೊಟ್ಟಿರಲ್ಲ ಹೆಣ್ಮಕ್ಳಿಗೆ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾತಾಡಿದ್ಮೇಲೆ ನಾವು ಮದುವೆ ಮಾಡಿಕೊಟ್ಟಿರ್ತೀವಿ ಹಂಗಾಗಿ ಅವತ್ತು ನೂರೆಂಟು ಭರವಸೆ ಕೊಟ್ಟು ಮದುವೆ ಆದಮೇಲೆ ಸಾಕ ಕರ್ತವ್ಯ ಒಂದು ಗಂಡಸದು ಒಂದು ಆದ್ರೂ ಒಂದು ಅತ್ತೆ ಮಾವ ಕೆಟ್ಟವರಾಗಲಿ ಗಂಡ ಅದನ್ನು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಯಾವ ಹೆಣ್ಮಳು ಬೀದಿಗೆ ಬರೋಕ್ಕೆ ಯಾರು ಇಷ್ಟಪಡಲ್ಲ ಹಂಗಾಗಿ ಅವ್ನು ಏನೇ ಆಗಲಿ ಬಂದು ಸಾಕಬೇಕು ಕಟ್ಕಂಡು ಬಿಸಾಕೋಕ್ಕೆ ಹೆಣ್ಮಕ್ಳು ಟಿಶ್ಯೂ ಪೇಪರು ಅಲ್ಲ ನಮ್ಮ ಹೆಣ್ಮಕ್ಳು ಏನು ಬಿಟ್ಟಿನೂ ಬಿದ್ದಿಲ್ಲ ಅವಳಿಗೆ ಬಾಳ್ವೆ ಕೊಡಬೇಕು ಅವ್ನು ಗಂಡಸ ಅದನ್ನು ಬಂದು ನಾನು ಸಾಕ್ತೀನಿ ಕೆಪಾಸಿಟಿ ಐತೆ ಅಂತ ಸಾಕಬೇಕು ಅವ್ನ ಕೈಯಲ್ಲಿ ಸಾಕಲಿಲ್ಲಕ್ಕಾಗಲಿಲ್ಲ ಅನ್ನೋ ಪಕ್ಷದಲ್ಲಿ ನನ್ನ ಮಗಳೇ ದುಡ್ಡು ಸಾಕ್ತಾಳೆ ಇರಲಿ ಆರಾಮಾಗಿ ಗಂಡ ಅನ್ಸ್ಕೊಂಡು ಇರ್ಬೇಕು ಮನೆಯಲ್ಲಿ ಬಂದು ಅವರೆಲ್ಲ ಬಂದು ಎಲ್ಲ ಮನೆಗೆ ಏನು ಕೇಳಿರು ಅವ್ರು ಬಂದು ಎಲ್ಲ ಇದು ಮಾಡಿರೋ ಮದುವೆ ಮಾಡಿಕೊಟ್ಟೆ ಅರವತ್ತು ಎಪ್ಪತ್ತು ಲಕ್ಷ ಕರ್ ಮದುವೆ ಮಾಡಿದ್ದೀನಿ ವರ್ದಕ್ಷಣೆ ಕೊಟ್ಟಿದ್ದೀವಿ ನಾವು ಸ್ಕೂಲ್ ಇರೋರು ಚೆನ್ನಾಗಿ ಮದುವೆ ಮಾಡಿಕೊಡಿ ಅಂತ ಅಂದರು ಆಯಿತು ಅಂತ ಐದು ಸಾವಿರ ಆರು ಸಾವಿರ ಜನ ಬರ್ತೀವಿ ಅಂದರು ಬನ್ನಿ ಅಂತ ಹೇಳಿ ಎಲ್ಲ ಮಾಡಿಕೊಟ್ರು ಎಂಟುನೂರು ಕರ್ತೇವೆ ಅಂದರು ಆಯಿತು ನಾವು ಒಂದು ರೂಪಾಯಿ ಅವರು ಇದು ಇಸ್ಕೊಂಡಿಲ್ಲ ನಾವೆಲ್ಲ ಕೊಟ್ಟು ಮಾಡಿಕೊಟ್ಟು ಒಂದು ತಿಂಗಳಿಗೆ ಅವರು ಕಿರ್ಕೊಳ್ಳೆ ಮಾಡಿದ್ರು ನಾವು ಒಂದು ವರ್ಷದಿಂದ ಹೋಗಲಿ ಇವತ್ತು ಚೆನ್ನಾಗೋಯ್ತದೆ ನಾಳೆ ಚೆನ್ನಾಗೋಯ್ತದೆ ಅಂತ ಇದು ಮಾಡ್ಕೊಂಬಂದು ಅವರು ಏನು ಹೇಳ್ತವ್ರೆ ಈಗ ಸರಿ ಇಲ್ಲ ನಿಮ್ಮ ಹುಡುಗಿ ಇದು ಮಾಡ್ಕೊಂಡು ಬಿದ್ದ ಇಲ್ಲ ನಮಗೆ ಹೊಂದ್ಕೊಂಡು ಹೋಯ್ತಾ ಇಲ್ಲ ಆಮೇಲೆ ಗಂಡನು ಬಿಡ್ದು ನಮ್ಮ ಬಿ ಇವ್ರಿಗೆ ಬೀಗರು ನಮ್ಮ ಕೋಟಿ ಕೋಟಿ ಇದೆ ಹೆಂಗೆ ನಾವು ಹೇಳ್ಕೊಂಡ್ರು ಹೇಳ್ಕೊಂಡೇ ಹೋಗ್ಬೇಕು ಹಂಗೆ ಹೋಗ್ಬೇಕು ನಾವು ಇದನ್ನ ಯಾರು ಸರ್ ಗಂಗರಾಜ್ ಅಂತ ಕೋಟಿ ಕೋಟಿ ಇದೆ ನಮ್ಮದು ಹೇಳ್ತಾರೆ ಕೋಟಿ ಕೋಟಿ ಇದೀವಿ ನಾವು ಎಲ್ಲ ನಾವು ಕರ್ಸೋಕೆ ಆಗಲ್ಲ ಹುಡುಗನ ಪಡ್ಗೊಂಡು ಅಲ್ಲಿ ಇಲ್ಲಿ ಇದು ಮಾಡೋಕ್ಕಾಗಲ್ಲ ಒಂದು ನಿಮ್ಮಗೂ ಕರ್ಕೊಂಡೋಗ್ಲು ನಾವು ಒಂದು ಲಕ್ಷ ಒಂದು ಲಕ್ಷ ಕೊಡ್ತೀವಿ ಹೋಗಿ ಬನ್ನಿ ನಾನೇ ಕೊಡ್ತೀನಿ ಅಂತ ಹೇಳಿದೆ ಅದನ್ನು ಕರ್ಕೊಂಡೋಗಿಲ್ಲ ಎಲ್ಲೂ ಇದಾಗಿಲ್ಲ ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ ನಮ್ಮ ಮನೆಗೆ ಕರ್ಕೊಂಡ್ಬರಲ್ಲ ಒಂದು ತಿಂಗಳಿಗೆ ಕಿರ್ಕಾಯಿತು ಬರೋದಿಲ್ಲ ಹೋಗಿ ಕೂಡುದು ಮನೆಗೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಈಗ ಮಾಡಿ ಒಂದು ಅವತ್ತಿಂದ ಹೆಂಗೋ ಇದು ಹೋಗಿ ಹೋಗ್ಲಿ ಹೊಸ ನಾಲ್ಕು ಸರಿಂದ ಒಂದು ಒಂದು ತಿಂಗಳ ಹೊಡೆದು ಬಿಟ್ಟು ಚೆನ್ನಾಗಿ ಹೊಡೆದು ಬಿಟ್ಟಿದ್ದಾರೆ ಹೊಡೆದಾಗ್ಬಿಟ್ಟ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನೈಟ್ ನಮ್ಮ ಬಂದು ನಾವೆಲ್ಲ ಬಂದು ಸ್ಟೇಷನ್ಗೆ ಹೋಗಿ ಇದಾಕಿ ಇದು ಮಾಡಿದ್ವಿ ಕಂಪ್ಲೇಂಟು ಅವರು ಒಂದು ವಾರ ಬಿಡ್ಲಿ ಅಂತ ಹೇಳಿದರು ಸ್ಟೇಷನವರು ಒಂದು ವಾರ ಬಿಟ್ಟಾದಮೇಲೆ ಇನ್ನೊಂದು ಸರಿ ಕರೆದು ಮಾತಾಡಿರು ಅವರು ಎಲ್ಲ ಇದಾಯಿತು ಒಂದು ಸ್ವಲ್ಪ ಹೇಳಿರು ಅವ್ರಿಗೂ ಹೇಳೋದಷ್ಟು ನಮಗೆ ಹೇಳೋದಷ್ಟು ಆಮೇಲೆ ಹದಿನೈದು ದಿನ ಟೈಮ್ ಕೊಡಿದ್ರು ಅವ್ರು ಹದಿನೈದು ದಿನ ಒಂದು ತಿಂಗಳು ಕೊಟ್ಟಿದ್ವಿ ತಗೊಂಡಾಗ ಅವ್ರು ಹೇಳ್ತಾವೆ ಇನ್ಸ್ಪೆಕ್ಟರ್ ನೆನಕೆ ಬಂದಾಗ ಅವ್ರನ್ನ ಇದು ಮಾಡಿ ಯಾರೂ ಇಲ್ಲ ಅವರು ಇಲ್ಲ ನಮ್ಮ ಇವರು ಬೀಗರಿಲ್ಲ ಮಗ ಇಲ್ಲ ಮನೆ ಬಿಟ್ಟೋಗ್ಯವನೇ ಅಂತವ್ರೆ ಆಮೇಲೆ ಬನ್ನಿ ಇದು ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಲೇಡೀಸ್ ಪೊಲೀಸ್ ಸ್ಟೇಷನ್ ಕಳ್ಸಿ ಕರ್ಕೊಂಡೋಗಿ ಬಿಡಿ ಅಂತ ಆಮೇಲೆ ಡೋರ್ ತೆಗಿಲಿಲ್ಲ ಅಮ್ಮ ನಮ್ಮ ಬಿಕ್ ತೆಗೆ ತೆಗಿಲಿಲ್ಲ ಆಮೇಲೆ ಏನು ಮಾಡಿದ್ರು ನಾವು ಹನ್ನೆರಡು ಗಂಟೆದಾಗ ಇದು ಮಾಡಿಬಿಟ್ಟು ನಾವು ಒಂದು ವಿಡಿಯೋ ಇದು ಮಾಡಿಬಿಟ್ಟು ಕಲಿಸ್ಬಿಟ್ಟು ಹೋಗ್ಬಿಟ್ಟು ನಾವು ತಿರ್ಗಿ ಬೆಳಗ್ಗೆ ಬಂದು ಅಲ್ಲಿ ಇದು ಮಾಡ್ದು ಕಳಿಸ್ಲಿಲ್ಲ ಅವರು ಬಾಗಲ ತೆಗಿಲಿಲ್ಲ ಅದಕ್ಕೆ ನ್ಯಾಯ ಕೊಡಿ ನಮಗೆ ಅಂತ ಇಲ್ಲಿ ಬಂದು ಇದ್ ಮಾಡ್ತಾ ಇದೀವಿ ನಮಗ್ ನ್ಯಾಯ ಬೇಕು ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು